ಬರ್ರಿ, ಪೂರ್ತಿ ನೀರೈತಿ. ಏನ ನಾವು ಫಸ್ಟ್ ಟೈಮ್ ಬರತ್ತೀವಿ, ಫುಲ್ ಅಂಜಿಕೆ ಬರತ್ತೈತಿ ನಮಗೂ. ಸೊ ಸ್ನೇಹಿತರೆ, ನೀವು ನೋಡ್ಬೋದು ಓ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಕಂಪ್ಲೀಟ್ ಆಗಿ ಹೊರಗೆ ನೀರು ಬಂದೈತಿ, ಇಲ್ಲಿವರೆಗೆ ಮುಳುಗಿದೀನಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಸ್ನೇಹಿತರೆ, ಬಂದ್ವಿ ನಾವು, ಒಳಗಡೆ ಬಂದ್ವಿ, ಒಳಗಡೆ ಬಂದ್ವಿ. ಯಪ್ಪ ಬಾ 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 ಅಂದ್ರಿ ಅಂತ ಹೇಳಿದ್ರೆ ದಯವಿಟ್ಟು ಯಾರು ಗಲೀಜ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಸಂರಕ್ಷಿಸಬೇಕಾಗಿದ್ದು ತುಂಬಾ ಇದೆ. ನಮ್ಮ ಬಿಜಾಪುರದಲ್ಲಿ ಇಂಥ ಒಂದು ಐತಿಹಾಸಿಕವಾದ ಸ್ಥಳ ಇದೆ ಅಂತ ಹೇಳಿದ್ರೆ ಅದು ನಮಗೆಲ್ಲ ಹೆಮ್ಮೆ. ಹೆಮ್ಮೆ ಆದ್ರೂ ಕೂಡ ನಾವು ಎಲ್ಲ ಅದನ್ನ ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡುವಂಥದ್ದು ನಮಗೆಲ್ಲ ಬಿಜಾಪುರ ನಾಗರಿಕರ ಒಂದು ಆದ್ಯ ಕರ್ತವ್ಯ. ಸೊ ನೀರು, ಆಮೇಲೆ ಯಾರ್ಯಾರು ಅಂಜಿಕೆ ಐತಿ, ಯಾರ್ಯಾರು ಬುಡ್ಡದಿರಿ ಅಂದ್ರೆ ಕುಳುಕಿದಿರಿ, ಯಾರು ಬರಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಅಂಜಿಕೆ ಬಂದ್ರು ಬರ್ಬೋದು. ಆಮೇಲೆ ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿ ಅಂತ ಭಾವಿಸ್ತಾ ಸ್ನೇಹಿತರೆ, ನಾವು ಇವತ್ತು ಯಾವ ಜಾಗಕ್ಕೆ ಎಕ್ಸ್ಪ್ಲೋರ್ ಮಾಡಕ್ ಬಂದಿವಿ ಅಂತ ಹೇಳಿದ್ರೆ, ಈ ಒಂದು ಜಾಗ ಬಿಜಾಪುರದಲ್ಲಿ ಇದೆ. ಆದರೆ ಬಿಜಾಪುರ ಮಂದಿಗೆ ಜಾಸ್ತಿ ಜನ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟೊಂದು ಸುಪ್ರಸಿದ್ಧವಾಗಿಲ್ಲ. ಅದಕ್ಕಾಗಿ ನಾನು ಇವತ್ತೊಂದು ಸಾಹಸ ಕೈ ಹಾಕಿದ್ದೀನಿ ಅಂತ. ಅದು ಯಾವ ಊರು ಅಂದರೆ ನಮ್ಮ ಬಿಜಾಪುರಲ್ಲೇ ಇದೆ. ಬಿಜಾಪುರಲ್ಲಿ ಬಂದರೆ ಇದು ಲೊಕೇಶನ್ ಬಂದು ಮನ್ಗುಳಿ ಅಗಸಿ ಅಂತ ಇದೆ. ಮನ್ಗುಳಿ ಅಗಸಿಯಿಂದ ಸ್ಟ್ರೇಟ್ ಬಂದು ರೈಟಿಗೆ ತೊಗೋಬೇಕು. ರೈಟಿಗೆ ತೊಗೊಂಡ್ರೆ ಅಂತ ಹೇಳಿದ್ರೆ ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ ನಿಮಗೆ, ಈ ಹಳೆ ಕಾಲದ ಒಂದು ಕಲ್ಯಾಣಿ ಚಾಲುಕ್ಯರ ಒಂದು ದೇವಸ್ಥಾನ ಎಲ್ಲಿದೆ. ಆಮೇಲೆ ಅವು ಅಂದರೆ ನೀವು ಹೇಳ್ತೀನಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊತ ಹೋಗ್ತೀನಿ. ಅದು ಕೇಳಿದ್ರೆ ಎಲ್ಲರೂ ಹೇಳ್ತಾರೆ. ಸೊ ಸ್ನೇಹಿತರೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ರಿ. ಗುರು, ಇವತ್ತು ನಾನು ನಿಮ್ಗೆ ತೋರ್ಸೋಕೆ ಹೋಗ್ತಾ ಇರೋದು ಕಲ್ಯಾಣಿ ಚಾಲುಕ್ಯರ ಒಂದು ಕಾಲದಲ್ಲಿ ನಿರ್ಮಿತವಾದಂಥ ಒಂದು ದೇವಸ್ಥಾನ. ಸೊ ಕಲ್ಯಾಣಿ ಕಾಲರ ಅಂತ ಹೇಳಿದ್ರೆ ಒಂದು 17 ಇದು 12ರಿಂದ 13ನೇ ಶತಮಾನ ದೇವಸ್ಥಾನ ಅಂತ ಹೇಳ್ಬೋದು. ಸುಮಾರು ಅಂದಾಜು ತೊಗೊಂಡ್ರೆ 700ರಿಂದ 800 ವರ್ಷ ಆಗುತ್ತೆ ಅಂದರೆ ನಾವು ಇವಾಗ ಪ್ರೆಸೆಂಟ್ ಇರೋದು. ಸೊ ಈ ಪ್ರೆಸೆಂಟ್ ಇರುವಾಗ ಇಲ್ಲೊಂದು ದೇವಸ್ಥಾನ ಇದೆ. ಈ ಒಂದು ದೇವಸ್ಥಾನದಲ್ಲಿ ಎರಡು Shivalinga ಇದೆ. ಅಂದರೆ ಎರಡು Shivalinga, ಒಂದು ಮೇಲ್ಗಡೆ ಇದೆ, ಆಮೇಲೆ ಇನ್ನೊಂದು ಅಂಡರ್ಗ್ರೌಂಡ್ ವಾಟರಲ್ಲಿ ಇದೆ. ಈ ಥರ ಯಾಕಪ್ಪ ಒಂದೇ ಜಾಗದಲ್ಲಿ ಎರಡೆರಡು Shivalinga ಮಾಡೋದು ಅಂತ ಹೇಳಿದ್ರೆ ಸ್ನೇಹಿತರೆ, ಆವಾಗಿನ ಕಾಲದಲ್ಲಿ ನೀವು ನೋಡ್ಬೋದು, ದೇವಸ್ಥಾನಗಳನ್ನ ಧ್ವಂಸ ಮಾಡೋ ಒಂದು ಕ್ರಿಯೆಯಲ್ಲಿ ಎಲ್ಲ ರಾಜರಿದ್ರು. ಆ ಒಂದು ಸಂದರ್ಭದಲ್ಲಿ ಎಲ್ಲ ಶಿವಲಿಂಗನ ಸಂರಕ್ಷಣೆ ಮಾಡೋ ಒಂದು ನಿಟ್ಟಿನಲ್ಲಿ ಇವರು ಇಲ್ಲಿ ಯಾರು ಸ್ಥಾಪನೆ ಮಾಡಿದ್ರೆ ಅವರು ಒಂದು ಅದನ್ನ ಕಾನ್ಸೆಪ್ಟ್ ಅವ್ರ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರು. ಸೊ ಫಸ್ಟ್ ನಾನು ನಿಮಗೆ Shivalinga ಮೇಲ್ಗಡೆ ಒಂದಿದೆ, ಕೆಳಗಡೆ ಒಂದಿದೆ. ಫಸ್ಟ್ ನಾನು ಮೇಲ್ಗಡೆ ಇರೋ Shivalinga ನಿಮಗೆಲ್ಲ ತೋರಿಸ್ತೀನಿ ಬರ್ರಿ, ಯಾವ ರೀತಿ ಐತೆ ಅಂತ ಹೇಳ್ತೀನಿ ನಿಮಗೆಲ್ಲ. ಈಗ ನೋಡ್ಬೋದು ಇಲ್ಲಿ. ಸೊ ಸ್ನೇಹಿತರೆ, ಈ ರೀತಿ ಒಂದು Shivalinga ಐತೆ. ಈ ಒಂದು ದೇವಸ್ಥಾನ ಈ ರೀತಿ ಐತೆ. ಒಳಗಡೆ Shivalinga ತೋರಿಸ್ ನೋಡ್ರಿ ನಿಮ್ಗೆ. ಸೊ ನೋಡ್ರಿ, ಒಳಗೆ Shivalinga ಈ ರೀತಿಯಾಗೈತೆ. ಆಮೇಲೆ ಕೆಳಗಡೆ ನೆಕ್ಸ್ಟ್ ಅಂಡರ್ಗ್ರೌಂಡಲ್ಲಿ ಕೂಡ ಒಂದು Shivalinga ಐತೆ. ಅಂಡರ್ಗ್ರೌಂಡ್ Shivalinga ನಾನು ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ ಬರ್ರಿ. ಇದು ಮೇಲ್ಗಡೆ ಇರೋದು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಒಂದು ಜಾಗ ಐತಿ. ಅದು ಎಷ್ಟು ಜಾಗ ಐತಪ್ಪ ಅಂತ ಹೇಳಿದ್ರೆ, ಇಷ್ಟೇ ಒಂದು ಚಿಕ್ಕ ಇರುವಂಥ ಜಾಗದಲ್ಲಿ ನಾನು ನಿಮಗೆ ಇವತ್ತು ಕರ್ಕೊಂಡು ಹೋಗ್ತೀನಿ. ಸೊ ಈ ಒಂದು ಸಾಹಸ ಕೈ ಹಾಕ್ತೀನಿ ಬರ್ರಿ ಸ್ನೇಹಿತರೆ. ನಾನು ನಿಮಗೆಲ್ಲ Shivalinga ಯಾವ ರೀತಿ ಇದೆ ಅಂತೆ, ಅದು ನೀರಲ್ಲಿದೆ ಸಿಕ್ಕಾಪಟ್ಟೆ. ಅಲ್ಲಿ ಲೈಟ್ ಗೀಟ್ ಏನೂ ಇಲ್ಲ. ಲೈಟ್ ಇದೆ. ಲೈಟಿನ ವ್ಯವಸ್ಥೆ ಯಾವಾಗ ಆನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಶಿವರಾತ್ರಿ ಟೈಮಲ್ಲಿ ಮಾತ್ರ ಲೈಟಿನ ವ್ಯವಸ್ಥೆ ಇರುತ್ತೆ. ಈಗೆಲ್ಲ ನಾವು ನೋಡಿದ್ವಿ, ಈಗೆಲ್ಲ ಅಷ್ಟೊಂದು ಲೈಟಿನ ವ್ಯವಸ್ಥೆ ಕೂಡ ಇಲ್ಲ. ಸೊ ಈಗ ನಾನು ನಿಮಗೆ ಒಳಗಡೆ ಇಳಿದು ಯಾವ ರೀತಿ ಕರ್ಕೊಂಡು ಹೋಗ್ತೀನಿ, ಪೂರ್ತಿ ಇಲ್ಲಿರೋ ಸ್ಥಳೀಯಸ್ಥರು ಗ್ರಾಮಸ್ಥರು ಎಲ್ಲ ಇಲ್ಲಿ ತನಕ ಇದೆ, ಇಲ್ಲಿ ತನಕ ಇದೆ, ಆಗಲ್ಲ ಅಂತ ಹೇಳ್ತಾರೆ. ಸೊ ಬರ್ರಿ, ಒಂದು ಹರ ಹರ ಮಹಾದೇವ ಅಂತ ಹೇಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಿಮಗೂ ಕರ್ಕೊಂಡು ಹೋಗ್ತೀನಿ ಬರ್ರಿ ಸ್ನೇಹಿತರೆ ಕೆಳಗಡೆ. ಮಚ್ಚಿ ಸರಿ ಆತದ
ವೇಟ್ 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 ಹಂಗೆ ಇಡಿ.
ಸ್ನೇಹಿತರೆ, ಈ ಒಂದು ಸಾಹಸಕ್ಕೆ ನಾವು ಕೈ ಹಾಕಿದ್ವಿ. ಬರ್ರಿ, ನಿಮಗೆಲ್ಲ ಯಾವ ರೀತಿ ಅಂತ ತೋರಿಸ್ತೀನಿ. ಸರಿ ಒಳಗೆ ಸ್ನೇಹಿತರೆ, ಇದು ಆಳ ಬಂದು ಸುಮಾರು 8ರಿಂದ 9 ಫೀಟ್ ಐತಿ. ನಾವಿರೋದು ಬರೀ 6 ಫೂಟ. ಬರ್ರಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಮೆಟ್ಲುಗಳು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮೆಟ್ಲುಗಳು ಬಂದು ಜಿಗ್ಜಾಗ್ ರೀತಿಯಲ್ಲಿ ಐತಿ. ಜಿಗ್ಜಾಗ್ ಯಾಕೆ ಅಂತ ಹೇಳಿದ್ರೆ, ಅವಾಗಿನ ಕಾಲದಲ್ಲಿ ಯಾವುದೇ ಒಂದು ದೇವಸ್ಥಾನ ನೋಡಿದ ತಕ್ಷಣ ಬೇಗ ಧ್ವಂಸ ಮಾಡಕ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಮೇಲ್ಗಡೆ ಇದ್ದಿದ್ದು ಬೇಗ ಕಾಣಿಸುತ್ತೆ. ಸೊ ಕೆಳಗಡೆ ಇದ್ರೆ ಇಲ್ಲಿ ಕೆಳಗಡೆ ನೀರಿದೆ ಅಂತ ಹೇಳ್ಬಿಟ್ಟು ಯಾರು ಅಷ್ಟು ಬೇಗ ಬರಕ್ಕಾಗಲ್ಲ. ಬಂದ್ರು ಕೂಡ ಹೆದರ್ಕೊಂಡು ಹೋಗ್ಬಿಡ್ತಾರೆ, ಒಪ್ಪ ಇಲ್ಲಿ ಏನಾರ ಇರ್ಬೇಕು, ಆಮೇಲೆ ಪ್ರಾಣಿ ಅಂತ ಹೇಳಿದ್ರೆ ಮಾಮೂಲಿ ಹಾವು ಆ ಥರ ಏನಾರ ಇರ್ಬೇಕಂತ ಅನ್ಕೊಂಡು ವಾಪಸ್ ಹೊರಟೋಗ್ತಾರೆ. ಅದೇ ಒಂದು ನಿಟ್ಟಿನಲ್ಲಿ ಇವ್ರು ಜಿಗ್ಜಾಗ್ ರೀತಿಯಾಗಿ ಕಟ್ಟಿದ್ದಾರೆ. ಸೊ ನೀವು ನಿಮಗೆ ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಪೂರ್ತಿ ನೀರೈತಿ. ಏನ ನಾವು ಫಸ್ಟ್ ಟೈಮ್ ಬರತ್ತೀವಿ, ಫುಲ್ ಅಂಜಿಕೆ ಬರತ್ತೈತಿ ನಮಗೂ. ಸೊ ಸ್ನೇಹಿತರೆ, ನೀವು ನೋಡ್ಬೋದು ಹೂ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಕಂಪ್ಲೀಟ್ ಆಗಿ ಹೊರಗೆ ನೀರು ಬಂದೈತಿ, ಇಲ್ಲಿವರೆಗೆ ಮುಳುಗಿದೀನಿ. ಇನ್ ನೆಕ್ಸ್ಟ್ ನಾನು ನಿಮ್ಮ ಆ ಕಡೆ ಕರ್ಕೊಂಡು ಹೋಗ್ತೀನಿ, ಬರ್ರಿ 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 ಸ್ನೇಹಿತರೆ. ಈಗ ನೀವು ನೋಡ್ಬೋದು ನಾವು ಯಾವ ರೀತಿಯಾಗಿ ಇಲ್ಲಿ ಬಂದಿದೇವೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿ ನೋಡ್ರಿ, ಎದಿಮಠ ಐತಿ ನೀರ. ಇಲ್ಲಿ ನಂದು ಮೈಕ್ರೋಫೋನ್ ಕೂಡ ಐತಿ, ಮೈಕ್ರೋಫೋನ್ ಟಚ್ ಆಗದೆ ಇದ್ರೆ ಸಾಕು ನೀರ. ಸೊ ನಾವೀಗ ಮುಂದೆ ಹೋಗೋಣ ಬರ್ರಿ ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಫ್ರೆಂಡ್ಸ್ ಬರತ್ತಾರ, ನಡ್ರಿ ಹೋಗೋಣ ನಂಗೆ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಯಾಕೋ ಮೈಕ್ರೋಫೋನ್ ತೊಯಂಗ್ ಕಾಣ್ತೈತಿ. ಸೊ ಅಮ್ಮ ತಡಿ, ಮೈಕ್ರೋಫೋನ್ ಕೈಯಾಗ ಹಿಡ್ಕೊಂಡ್ಬಿಡ್ತೀನಿ ಸುಮ್ನೆ, ಯಾಕೆ ಅಂತ ಹೇಳ್ಬಿಟ್ಟು. ಹೆಂಗೆ ನೀ ಮುಂದೆ ಬಾ, ಹಂಗೆ ನೀರಾಗ ಹೋದ ನೋಡ್ರಿ ಸ್ನೇಹಿತರೆ. ಸುಖ ಸುಲೆ ಸುಖ ಸುಖ ಸರ್. ಏ ಅಮ್ಮ, ಅವ್ರ ಕೈಯಾಗ ಒಂದು ಫೋನ್ ಕೊಡು. ವೆಂಕಟೇಶ, ನೀ ಹಂಗೆ ಮುಂದೆ ನೋಡ್ಕೊಂಡು ನಮ್ಮ ಕಡೆ ಕ್ಯಾಮ್ರಾ ಇಡಿ. ಹಂಗೆ ಯಾಕೆ ಮಾಡತ್ತಿಲ್ಲ? ನಡಿ ಮಾ, ನಂಗೆ ನಡಿ.
ಮುಂದೆ ದಾರಿ ನೋಡಿ.
ಸೊ ಸ್ನೇಹಿತರೆ, ಈಗ ನೀವು ನೋಡ್ಬೋದು ಮುಚ್ಚೆ. ಸೊ ಸ್ನೇಹಿತರೆ, ಈಗ ನಾವು ಪೂರ್ತಿ ಬಂದಿದೀವಿ, ಇಲ್ಲಿ ನೋಡ್ಬೋದು. ಅಬ್ಬಾ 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 ಅಬ್ಬಾ, ಹೆಂಗೈತೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ನೀರ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಐತಿ. ವೆಂಕಟೇಶ ಹತ್ತತ್ ಹೋಗಲ್ಲಿ. ಹಾ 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 ಅಮ್ಮ, ಇಲ್ಲಿ ಮ್ಯಾಗಿಡಿ ಮ್ಯಾಗಿಡಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಇದು ಈ ಒಂದು ಕಲ್ಯಾಣಿ ಚಾಲುಕ್ಯರ ಒಂದು ಕಾಲದಲ್ಲಿ ಕೆತ್ತನೆ ಮಾಡಿರೋಂಥ ಡಿಸೈನ್ ಇದು. ಆ ಡಿಸೈನ್ ನೋಡಿದ್ರೆ ನೀವೆಲ್ಲ ಹೇಳ್ಬೋದು. ಸೊ ಆಮೇಲೆ ಈ ಕಡೆ ನೋಡ್ರಿ ಸ್ನೇಹಿತರೆ, ನಿಮ್ಗೆ ತೋರಿಸ್ತೀನಿ. ಹಾ ಸ್ನೇಹಿತರೆ, ಇದೆಲ್ಲ ಜಿರ್ಲೆಗಳೆಲ್ಲ ಇದಾವೆ, ಅದೆಲ್ಲ ಕಾಮನ್. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಯಾವ್ದಂತ ಡಿಸೈನ್ ಕಾರ್ನರ್ ಆಗಿ ಮಾಡಿದ್ದಾರೆ. ಕಲ್ಯಾಣಿ ಚಾಲುಕ್ಯರ ಒಂದು ಶೈಲಿಯಲ್ಲಿ ಕೂಡ ಈ ಒಂದು ದೇವಸ್ಥಾನ, ಮೊದಲು ದೇವಸ್ಥಾನ, ಆದ್ರೆ ಇಲ್ಲಿ ನೀರಿದೆ. ಸ್ನೇಹಿತರೆ, ಇನ್ನೊಂದು ಇಲ್ಲಿ ವರ್ಷದ ವರ್ಷದ 365 ದಿನನೂ ಕೂಡ ನೀರಿರುತ್ತೆ. ಸೊ ಇಲ್ಲಿ ಬಿಜಾಪುರದಲ್ಲಿ ಯಾವುದೇ ಸ್ಥಳಕ್ಕೆ ಹೋದ್ರೂ ಬರಗಾಲ, ಜಾಸ್ತಿ ನೀರು ಇಲ್ಲದೆ ಇರೋ ಟೈಮ್ ಬಂದ್ರು ಬರ್ಬೋದು. ಆದ್ರೆ ಈ ಒಂದು ಜಾಗದಲ್ಲಿ ನಾವೇನಿದೀವಲ್ಲ, ಈ ಒಂದು ಜಾಗದಲ್ಲಿ ವರ್ಷದ 365 ದಿನನೂ ಕೂಡ ನೀರಲ್ಲಿ ಇರುತ್ತೆ Shivalinga. ಈ ಒಂದು ಜಾಗಕ್ಕೆ ಬರಗಾಲ ಅನ್ನೋದೇ ಇಲ್ಲ, ನೀರು ಕಂಪ್ಲೀಟ್ ಆಗಿ ಇದ್ದೇ ಇರುತ್ತೆ. ಸೊ ನಾನು ಹೇಳಿದ್ನಲ್ಲ ಇಲ್ಲಿ, ಸೊ ಇಲ್ಲಿ ದೀಪಗಳನ್ನ ಇಡ್ತಿದ್ರು, ದೀಪಗಳನ್ನ ಇಟ್ಟು ಪೂಜೆ ಕೂಡ ಮಾಡ್ತಿದ್ರು. ಸೊ ನೀವು ಈ ಕಡೆ ನೋಡ್ಬೋದು, ಈ ಕಡೆನೂ ಕೂಡ ದೀಪಗಳನ್ನ ಇಡುವಂತ ಸ್ಥಳ ಮಾಡಿದ್ದಾರೆ. ಸೊ ನೀವು ಇಲ್ಲಿ ಏನ್ ಲೈಟ್ ನೋಡ್ತಿದ್ರಲ್ಲ, ಈ ಒಂದು ಲೈಟು ಶಿವರಾತ್ರಿ ದಿನ ಅಂದ್ರೆ ಆನ್ ಮಾಡಿಟ್ಟಿರ್ತಾರೆ. ಯಾಕಂದ್ರೆ ಇಲ್ಲಿ ಭಕ್ತರು ಕೂಡ ಬರ್ತಾರೆ ಅಂತ ಒಂದು ಇದಿದೆ. ಸೊ ಸ್ನೇಹಿತರೆ, ಇಲ್ಲಿ ಇಷ್ಟೊಂದು ನೀವು ಇಲ್ಲಿ ನೋಡ್ಬೋದು ದೀಪಗಳನ್ನ ಹೇಳಿದ್ನಲ್ಲ, ದೀಪಗಳು ಕೂಡ ಇಲ್ಲೇ ಇದೆ. ಸ್ನೇಹಿತರೆ, ಇಲ್ಲಿ ನೀರು ಯಾವ ರೀತಿ ಬರುತ್ತೆ, ಇಲ್ಲಿ ಏನು ಪೈಪ್ಲೈನ್ ಇದೆ, ಅಂಡರ್ ಗ್ರೌಂಡ್ ವಾಟರ್ ಸಿಸ್ಟಮ್ ಇದೆ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಏನೂ ಇಲ್ಲ. ಇಲ್ಲಿ ನೀವು ನೀರು ನೋಡೋದಾದ್ರೆ ಇಲ್ಲಿ ಪೂರ್ತಿ ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಎಲ್ಲ ಕಾಣ್ತಿಲ್ಲ ನೀವು ನೀರು, ಇದು ಪೂರ್ತಿ ಬಸಿದು ಬರುತ್ತೆ ಸ್ನೇಹಿತರೆ. ಇಲ್ಲಿ ಏನ್ ನಾವು ಅಂಡರ್ ಗ್ರೌಂಡ್ ಅಲ್ಲಿ ಯಾವಾಗಲೂ ಬಸದ್ ಬಸದ್ ನೀರು ಬರುತ್ತಲ್ಲ, ಅಂದ್ರೆ ನಮ್ಮ ಬಾವಿಲಿ ಹಳ್ಳಿ ಕಡೆ ಎಲ್ಲ ಆ ರೀತಿ ನೀರು ಬಸದ್ ಬಸದ್ ಬರುತ್ತೆ. ಅಂದ್ರೆ ನೀರು ಅಂಡರ್ ಗ್ರೌಂಡ್ ಅಲ್ಲೇ ಬಸಿತಾ ಹೋಗುತ್ತೆ, ಅಂದ್ರೆ drop by drop by drop by ಬಂದು ಬಂದು ಇಷ್ಟೆಲ್ಲ ಆಗಿದೆ. ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ನಾವು ಇಷ್ಟು ಇಷ್ಟು ಎತ್ತರದಲ್ಲಿ ಕಾಲ್ ನಮ್ ಕಾಲ್ ಮೇಲ್ಗಡೆ ಇಟ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ Shivalinga ಐತೆ. ಈ ಕಡೆ ಒಂದು ಇಲ್ಲಿ ಸ್ನೇಹಿತರೆ, ಮಾಮೂಲಿಗೆ ದೇವಸ್ಥಾನದಲ್ಲಿ ಒಂದು ದೇವಸ್ಥಾನ ಇದ್ರೆ ಅದನ್ನ ಪ್ರದಕ್ಷಿಣೆ ಹಾಕ್ಬೇಕಂತ ಇರುತ್ತೆ. ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಒಂದು ಯಾಕಲೇ ಯಪ್ಪ ನೀ ಏನ್ ಅನ್ಸಿದ ಮನೆ. ಸ್ನೇಹಿತರೆ, ಇಲ್ಲೇ ಸೇಮ್ ಇಲ್ಲೂ ಕೂಡ ಒಂದ್ ರೌಂಡ್ ಪೂರ್ತಿ ಸುತ್ತಾಕ್ಬೋದು. ಫಸ್ಟ್ ಈ ಕಡೆ ಬರ್ಲೇ, ಫಸ್ಟ್ ಒಳಗೆ ಹೋಗ್ಬೇಕು ಗರ್ಭಗುಡಿ, ಫಸ್ಟ್ ಗರ್ಭಗುಡಿ ಹೋಗಿ ಆಮೇಲೆ ಪೂರ್ತಿ ಸುತ್ತಾಕೊಂಡ್ ಬರ್ರಿ. ಫುಲ್ ಅಡ್ವೆಂಚರಸ್ ಮಾತ್ರ ಈ ಪ್ಲೇಸಿಗೆ ಮಾತ್ರ. ಇಲ್ಲಿ ಬಂದ್ರಿ ಅಂತ ಹೇಳಿದ್ರೆ ದಯವಿಟ್ಟು ಯಾರು ಗಲೀಜ್ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಸಂರಕ್ಷಿಸಬೇಕಾಗಿದ್ದು ತುಂಬಾ ಇದೆ. ನಮ್ಮ ಬಿಜಾಪುರದಲ್ಲಿ ಇಂಥ ಒಂದು ಐತಿಹಾಸಿಕವಾದ ಸ್ಥಳ ಇದೆ ಅಂತ ಹೇಳಿದ್ರೆ ಅದು ನಮಗೆಲ್ಲ ಹೆಮ್ಮೆ. ಹೆಮ್ಮೆ ಆದ್ರೂ ಕೂಡ ನಾವು ಎಲ್ಲ ಅದನ್ನ ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡುವಂಥದ್ದು ನಮಗೆಲ್ಲ ಬಿಜಾಪುರ ನಾಗರಿಕರ ಒಂದು ಆದ್ಯ ಕರ್ತವ್ಯ. ಸೊ ಬರ್ರಿ, ನಾವು ಇಲ್ಲಿ ಒಳಗೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಎಷ್ಟು ಗ್ಯಾಪ್ ಐತೆ ಅಂತ ಹೇಳಿ. ಅಮ್ಮ ಹೋಗೋಣ, ಸ್ಟ್ರೇಟ್ ನಿಂದ್ರ ಹಂಗೆ, ನಿಂದ್ರ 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 ನಿಂದ್ರ. ಅಲ್ಲೇನು ಡೀಪ್ ಐತಿ? ಡೀಪ್ ಅದ ಇಲ್ಲ, ಸೇಮ್ ಐತೆ. ಈಗಮ್ಮ ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಸ್ನೇಹಿತರೆ, ಬಂದ್ವಿ ನಾವು ಒಳಗಡೆ ಬಂದ್ವಿ, ಒಳಗಡೆ ಬಂದ್ವಿ. ಯಪ್ಪ ಬಾ ಬಾ ಬಾ. ಏ ಏನಾಗಲ್ವಾ, ಏನಾಗಲ್ವಾ, ಏನಾಗಲ್ವಾ? ಹಾ ಹೇಳು ಹೇಳು. ಸ್ನೇಹಿತರೆ ಬಂದ್ವಿ, ಒಳಗಡೆ ಬಂದ್ವಿ. ಅಡ್ಕೊಮ್ಮ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ನಾನು ಅವಾಗಲೇ ಹೇಳಿದ್ನಲ್ಲ ನಿಮಗೆ, ಇಲ್ಲಿ ಬಂದು ಪೂಜೆ ಕೂಡ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮಾಡಕ್ಕೆ ಎಲ್ಲ ಸಾಮಗ್ರಿಗಳನ್ನ ಇಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು.
ಮುಗಿನಾಗ ನೀರು ಹೋಯ್ತು. ಇಲ್ಲಿ ಮ್ಯಾಗ ನೋಡ್ರಿ, ಒಂದು ಶೈಲಿ ಕೂಡ ಹೆಂಗ್ ಕೆತ್ತಿದ್ರೆ. ನಿಮ್ಗೆ Shivalinga ತೋರ್ಸ್ ಮಾಮ, ಒಂದ್ 2 ನಿಮಿಷ ಅಷ್ಟೇ ಇರು, ಯಾಕಂದ್ರೆ ಅದು ನೀರಲ್ಲಿ ತಿಳಿಯಲಿ. ಇಲ್ಲಿ ನೀವು ನೋಡ್ಬೋದು, ದೀಪ ಹಚ್ಚ ಕೂಡ ಒಂದು ಇದಿದೆ. Shivalinga ನೀರ ಕಾಣ್ತೈತಿ. ರುದ್ರಾಕ್ಷಿ ಮಾಲೆ ನೋಡ್ರಿ, ರುದ್ರಾಕ್ಷಿ ಮಾಲೆ Shivalinga ಯಾವ ರೀತಿ ಐತೈತಿ. ಸ್ನೇಹಿತರೆ, ನಮಗೆಲ್ಲ ಹೆಮ್ಮೆ ಆಗ್ಬೇಕಂತ ವಿಚಾರ ಇದು. ನಮ್ಮ ಒಂದು ಬಿಜಾಪುರದಾಗ ಈ ಒಂದು ಸ್ಥಳ ಈ ರೀತಿ ಐತಿ ಅಂತ ಹೇಳಕ್ ನಾವು ಇಷ್ಟು ದಿನ ಬೇರೆ ಬೇರೆ ಊರಿಗೆ ಹೋಗ್ತಿದ್ವಿ. ಬೇರೆ ಬೇರೆ ಊರಿಗೆ ಹೋಗಿ ಅಲ್ಲಿ ಐತಿಹಾಸಿಕ ಸ್ಥಳ ಐತಿ, ಅಲ್ಲಿ ಹಂಗೈತಿ, ಇಲ್ಲಿ ಹಿಂಗೈತಿ ಅಂತೇಳಿ ನಾವೆಲ್ಲ ನೋಡ್ತಿದ್ದೆವು. ಆದ್ರೆ ನಮ್ಮ ಬಿಜಾಪುರದೊಳಗೆ ಇಂಥ ಒಂದು ಪ್ಲೇಸ್ ಐತಿ ಅಂದ್ರೆ ನಾವು ನಂಬಕ್ಕಾಗಲ್ಲ. ಸೊ ನನಗಂತ್ರ ಭಾಳ ಖುಷಿ ಆಗತೈತಿ. ನೀವು ಇಲ್ಲಿ ಒಂದಿನ ಬಂದು ಎಲ್ಲ ಹೋಗ್ರಿ. ಇಲ್ಲಿ ಏನ್ ಅಂತ ಪರಿ ಗಾಬರಿ ಪಡೋ ಅಂತ ಏನಿಲ್ಲ, ಯಾಕಂದ್ರೆ ಜಾಗ ಚಿಕ್ಕ ಐತಿ, ಮನುಷ್ಯಗೆ ಸ್ವಲ್ಪ ಗಾಬರಿ ವಿಷಯ ಕಾಮನ್. ಆದ್ರೆ ಇಲ್ಲಿ ಅಂತ ಪರಿ ಇಲ್ಲ. ನೀವು ಇಲ್ಲಿ Shivalinga ತೋರಿಸಿ ನೋಡ್ರಿ ನಿಮ್ಗೆ ಯಾವ ರೀತಿ ಐತಿ ಅಂತ ಹೇಳಿ ನಿಮ್ಗೆ ಕಾಣಿಸ್ತಿರ್ಬೋದು. ಒಂದ್ ನಿಮಿಷ ಅಷ್ಟೇ ಹಿಡಿತಿ ನೋಡ್ರಿ. ಸೊ ನೀವು ನೋಡ್ಬೋದು ಕ್ಲಿಯರ್ ಆಗಿ Shivalinga ಕಾಣಿಸ್ತೈತಿ. ಈಗ ನೀವು ನೋಡ್ಬೋದು ನೀರ ಎಲ್ಲಿವರೆಗೂ ಐತೆ ಅಂತ ಹೇಳ್ಬಿಟ್ಟು. ಈಗ ಕಂಪ್ಲೀಟ್ ಆಗಿ ನಾನು ಕುತ್ತಿಗೆ ಮಠ ನೀರದಾವು. ನಾವೊಂದು 5.11 ಫೀಟ್ ಇದೀನಿ, ಇಲ್ಲಿವರೆಗೂ ನೀರೈತಿ. ಸೊ Shivalinga ಮುಟ್ ಬರೋಣ ನೋಡ್ರಿ. ಸೊ
ಮೈಕ್.
ಹೆಂಗೆ ಮೈಕ್ ಹಿಡ್ಕೊ. ಸ್ನೇಹಿತರೆ, ನೀರ ಹೋಗಿ ವಾಚ್ಗೆ ಏನಾಗ್ಬಿಟ್ರೆ ವಾಚ್ ಹೋದ್ರೋಯ್ತು.
ಹೆಸರು ದೊಡ್ಡದು.
ನೀರ ಹೋಗಿ Shivalinga ನಮಸ್ಕಾರ ಮಾಡಿ ಬರ್ತೇನೆ. ಬಾಳ ತಂಬರ ಅದು. ಏ ಏನ್ ಇದು? ಅಯ್ಯೋ, ರಸಿ ಇದು. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ. ಎಲ್ಲ ನಮ್ಮ ನಾಡಿನ ಜನತೆಗೆ ಸುಖ ದುಃಖ ಜೀವನದಾಗ ಸಮವಾಗಿರ್ಲಿ. ಬರಗಾಲ ಅಂತ ಬಂದಾಗ ಎಲ್ಲ ರೈತರು ಒಳ್ಳೇದಾಗ್ಲಿ. ಎಲ್ಲಾ ತರ ಎಲ್ಲಾ ಜೀವನದಲ್ಲಿ ಎಲ್ಲಾ ಫ್ಯಾಮಿಲಿಗಳಿಗೆ, ಎಲ್ಲ ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ, ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರು ಹಿಡ್ಕೊಂಡು ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಮಹಾದೇವನ ಬಳಿ ಪ್ರಾರ್ಥನೆ ಮಾಡೋಣ. ನಾವು ಅಲ್ಲಿ ಮ್ಯಾಗಿನ ತಳಗ್ ಬಂದೀವಿ. ಸೊ ನಮ್ ಈ ಒಂದು ಸಾಹಸಕ್ಕೋಸ್ಕರ ಆದ್ರೂ ನೀವೊಂದು ಸಣ್ಣ ಸಬ್ಸ್ಕ್ರೈಬ್ ಮತ್ತೆ ಲೈಕ್ ಫಾಲೋ ಮಾಡ್ಕೊಂಡ್ಬಿಡ್ರಿ, ನಿಮ್ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ ಶೇರ್ ಮಾಡ್ಕೊಂಡ್ಬಿಡ್ರಿ. ಸೊ ಇನ್ನೊಂದ್ಸತಿ ಶಿವಪ್ಪ ಕಾಲ್ ಬಿದ್ದು ಈಗ ಇಲ್ಲಿ ಗರ್ಭಗುಡಿ ಒಳಗಿದೀವಿ, ನೋಡ್ಬೋದು ಎಷ್ಟು ನೀರದು. ಈಗ ಸುತ್ತ ಇದು ಹಾಕೊಂಡ್ಬರ್ರಿ ಪ್ರದಕ್ಷಿಣೆ. ನೋಡ್ರಿ ನಮ್ಮ ಫ್ರೆಂಡ್ ಇಲ್ಲಿ ನೀರಾಗಿ ಶಿವ ನಮಸ್ಕಾರ ಮಾಡತ್ತಾನ. ಅಮ್ಮ ಹೋಗಿ ಇನ್ನೊಂದ್ಸತಿ ಹೋಗು. ಹಾ, Pradeep HVK family ಕಡೆಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಸ್ನೇಹಿತರೆ, ಎಲ್ಲರೂ ಈ ಒಂದು ಜಾಗಕ್ಕೆ ಬಂದು ಹೋಗ್ರಿ. ಸ್ನೇಹಿತರೆ, ಈಗ ಅಲ್ಲಿ ಕೆಳಗೆ ಶಿವಪ್ಪನ ಬಲ್ಲಿ ತಲೆ ಹಚ್ಚಿ ಬರ್ತೀನಿ. ನನಗೂ ಈಜ್ ಬರೋದಿಲ್ಲ ಕರೆಕ್ಟಾಗಿ, ಈಜ್ ಬರೋದಿಲ್ಲ, ಈಜ್ ಬರಲ್ಲ, ಆದ್ರೂ ಕೂಡ ಹೋಗ್ತೀನಿ. ಸೊ ನೋಡ್ರಿ, ಅಲ್ಲ
ಆಗೈತಿ, ಬಟ್
ಶಿವ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಮಾಡ್ಲಿ. ಸೊ ಬರ್ರಿ ಸ್ನೇಹಿತರೆ, ಅಲ್ಲಿ ಹೊರಗೆ ಬಂದು ಮತ್ತೆ.
ನಾವೊಂದ್ಸಲ ಹಚ್ಕೊಂತೇನೆ.
ಸೊ ಸ್ನೇಹಿತರೆ, ಈಗ Shivalinga ನಮಸ್ಕಾರ ಮಾಡಿದೆವು. ಈಗ ನಮ್ಮ ದೋಸ್ತ ಹೋಗ್ತಾನೆ ಪವನ, ಹೋಗಮ್ಮ ಕೆಳಗೆ ಹಿಡ್ಕೋ, ತಳ ಹಿಡ್ಕೋ. ಹಾ ಓಕೆ. ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೇದ್ ಮಾಡ್ತಾ. ಸ್ನೇಹಿತರೆ, ಈಗ ನೀವೇನ್ ನೋಡ್ತಿದ್ರಿ? ಸೊ ಸ್ನೇಹಿತರೆ, ನೀವೇನ್ ನೋಡ್ತಿದ್ರಿ ಈಗ? ಇಲ್ಲಿ ಶಿವಲಿಂಗದಲ್ಲಿ ಬಂದಿವಿ. ಮೂಗಿನಾಗೆಲ್ಲ ನೀರು ಭಾಳ ಅಂದ್ರೆ ಭಾಳ ಇದಾಯ್ತು. ನಡೀತೈತೆ, ಏನ ಕಾಮನ್. ಅಲ್ಲಿ ಬರ್ರಿ, ನಿಮ್ಗೆ ನೆಕ್ಸ್ಟ್ ಒಳಗೆ ಹೋಗ್ತೀನಿ. ಸೊ ಸ್ನೇಹಿತರೆ, ನಾನು ಈಗ ಕಂಪ್ಲೀಟ್ ಆಗಿ ತೋರ್ಸಾತೀನಿ ನೋಡ್ರಿ ನಿಮ್ಗೆ. ಒಳಗೆ ಭಾಳ ಅಂದ್ರೆ ಭಾಳ ಹತ್ತಿ ಜಾಗ ಐತಿ. ಆದರೂ ಶಿವಪ್ಪಗ ನೀವೆಲ್ಲ ನೋಡ್ಕೊಂತ ಅನ್ಕೋತೀನಿ, ನೀವೆಲ್ಲ ನೋಡ್ಬೋದು. ಇದು ದೀಪ ಹಚ್ಚುವಂಥ ಸ್ಥಳ ಇದು. ಓಕೆ, ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಐತೆ ಅಂತ. ಎಲ್ಲ ಲೈಟ್ ಸಿಸ್ಟಮ್ ಕೂಡ ಐತಿ. ನಾ ಹೇಳ್ದ್ನಲ್ಲ, ಶಿವರಾತ್ರಿ ಟೈಮಲ್ಲಿ ಲೈಟ್ ಹಾಕ್ತಾರೆ. ನೋಡಿ ಒಳಗೆ ನೋಡಿ ಸ್ನೇಹಿತರೆ, ನೋಡ್ಬೋದು ಇಲ್ಲಿ ದ್ವಾರ ಹೋಗ್ಲ ಪೂರ್ತಿ ನೀರ ಮುಡ್ಕೊಂಡು ಹೋಗ್ಬೇಕು. ಯಾವ ರೀತಿ ಅಂತ ನೀವು ಇಲ್ಲಿ ನೋಡ್ಬೋದು. ಹೆಂಗೆ ನೀರು ಟಚ್ ಮಾಡ್ಬೇಡ ಅಪ್ಪ. ಶಿವಾಯ ನಮ್ಮ ಮೈಕ್ರೋಫೋನ್ ಹೊಟ್ಟೆ ನೀರು ಟಚ್ ಮಾಡ್ಬೇಡ. ಓಂ ಶಿವ, ಎಲ್ಲರೂ ಒಳಗೆ ಮಾಡಪ್ಪ ಶಿವಪ್ಪ. ಶಿವ ಶಿವ, ಇಲ್ಲಿ ಬರೋರಿಗೆ ಡಬಲ್ ಗುಡಿಗೆ ಬೇಕು ಅಪ್ಪ, ಸಿಕ್ಕಾಪಟ್ಟೆ ಆಗುದಿಲ್ಲ ಇಲ್ಲಿ. ಯಾಕಂತ ಹೇಳಿದ್ರೆ ಜಾಗ ಚಿಕ್ಕದೈತಿ, ಮತ್ತೇನಿಲ್ಲ ಪ್ರಾಬ್ಲಮ್. ಮೊದಲು ನಮ್ಮ ಫ್ರೆಂಡ್, ನಮ್ಮ Vijayapura ಕ್ರಿಯೇಟರ್ ಒಬ್ಬ ಬಂದಿದ್ದ, ಆಕಾಶ್ ದಿವಾಂಜಿ. ಅವ್ರು ಬಂದಾಗ ನೀರು ಎಷ್ಟೊಂದು ನೀರು ಇರಲಿಲ್ಲ ಅನ್ಕೋತೀನಿ. ಈಗ ಸ್ಥಳೀಯರು ಹೇಳಿದ ಪ್ರಕಾರ ಅವ್ರು ಬಂದೋದ್ಮೇಲೆ ನೀವು ಬಂದಾಗ ಜಾಸ್ತಿ ನೀರಿದೆ ಅಂತ ಹೇಳ್ತಿದ್ದಾರೆ. ಏನೋ ಸಾಕು. ಸೊ ಸ್ನೇಹಿತರೆ, ಈಗ ಬರ್ರಿ ಮುಂದೆ ಹೋಗೋಣ. ಮಾಮ, ಇವಾಗೆಲ್ಲ ನಾವು ಗರ್ಭಗುಡಿ ಹೋಗಿ ಬಂದ್ವಿ. ಆ್ಯಸ್ ಯೂಶುವಲ್ ಯಥಾ ಪ್ರಕಾರ ಗರ್ಭಗುಡಿ ಹೋದ ತಕ್ಷಣ ಅದ್ರ ದೇವ್ರ ಸುತ್ತ ಪ್ರದಕ್ಷಿಣೆ ಹಾಕ್ಬೇಕು. ಸೊ ಇಲ್ಲಿ ನೀವು ನೋಡ್ರಿ ಪ್ರದಕ್ಷಿಣೆ ಹಾಕೋದು ಹೆಂಗೈತಿ. ಸೊ ಸ್ನೇಹಿತರೆ, ಈಗ ಬೀದರ್ಲೊಂದೇ ನರಸಿಂಹಸ್ವಾಮಿ ಅಲ್ಲಿ ಕೂಡ ಇದೆ. ಆದ್ರೆ ಈ ಪಾಟಿ ಈ ರೇಂಜ್ಗೆ ಮಜಾ ಕೊಡುವಂಥದ್ದು ಅಡ್ವೆಂಚರ್ಸ್ ಇಲ್ವೇ ಇಲ್ಲ. ಸೊ ನೀವು ನೋಡ್ಬೋದು ಜಾಗ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇಬ್ರು ಬರ್ಬೋದು, ಇಬ್ರು ಬಂದ್ರೆ ಇಕ್ಕಟ್ಟಾಗ್ಬಿಡುತ್ತೆ. ಬಾಯಿ ಸ್ವಲ್ಪ ಹೆಂಗೆಂಗ ಹೋಗ್ತದೆ, ಕೋಲ್ಡ್ ನೀರು ಜಾಸ್ತಿ. ಸೊ ನೀವು ನೋಡ್ಬೋದು.
ಮುಂದುವರೆ ಅನ್ನ.
ಇಲ್ಲ ಇಲ್ಲ, ಬಾ ಕರೆಕ್ಟ್ ಐತೆ. ಸೊ ಇಲ್ಲಿ ನೋಡ್ರಿ, ಕಾಯಿ ಇಟ್ಟಲ್ಲಿ ಇಟ್ಟು ನೀರು ಬಸ್ದು ಗೋಡೆ ಒಳಗೆ ಕೂಡ ಹೋಗ್ಬಿಟ್ಟಿದೆ. ಸೊ ನೋಡ್ಬೋದು ಯಾವ ರೀತಿಯಾಗಿ ಬೆಳೆದಿದೆ ಅಂತ ಹೇಳ್ಬಿಟ್ಟು. ಸೊ ಬರ್ರಿ, ನಮಗೆ ನೆಕ್ಸ್ಟ್ ಹಂಗೆ ಕರ್ಕೊಂಡು ಹೋಗ್ತೀನಿ ಮುಂದೆ.
ಇದು ಸುಲ್ತಾನ್.
ಸೊ ಸ್ನೇಹಿತರೆ, ಈಗ ಬರ್ರಿ, ನೆಕ್ಸ್ಟ್ ಹಂಗೆ ಹೋಗೋಣ. ಈ ಪ್ರದಕ್ಷಿಣೆ ಅರ್ಧ ಮುಗಿಸಿದ್ವಿ. ಈಗ ಇಲ್ಲೆಲ್ಲ ಒಂದು ಇದ್ರ ಥರ ಇದೆ. ಅಂದ್ರೆ ಇವು ನೀರು ಅವಾಗಿನ ಟೈಮಲ್ಲಿ ಇರ್ಲಿಲ್ಲ, ಈಗೆಲ್ಲ ನೀರು ಬಸಿತಾ ಇರುತ್ತೆ. ಅವಾಗ ಯಾವಾಗ ದೇವಸ್ಥಾನ ಸ್ಥಾಪನೆ ಮಾಡ್ಕೊಂಡ್ರಲ್ಲ, ಆ ದೇವಸ್ಥಾನ ಸ್ಥಾಪನೆ ಮಾಡ್ಕೊಂಡ ಟೈಮಲ್ಲಿ ನೀರೆಲ್ಲ ಇರ್ಲಿಲ್ಲ. ಈಗ ಹೆಂಗ್ ಮಾಮೂಲಿ ದೇವ್ರುಗಳೆಲ್ಲ ಇರ್ತಾರಲ್ಲ ಅಂಡರ್ ಗ್ರೌಂಡ್ ಅಲ್ಲಿ, ನಮ್ಮ ಲಕ್ಷಣ ಸಿದ್ದಪ್ಪ ಮತ್ತೆ ಹೆಂಗದಾರಲ್ಲ ಹಂಗ ಕೋಣೆ ಎಲ್ಲ ಮಾಡಿದ್ರು. ಇವಾಗೇನು ಹಂಗೇನಿಲ್ಲ. ಸೊ ಸ್ನೇಹಿತರೆ, ಈಗ ನಾವು ಡೈರೆಕ್ಟ್ ಹೊರಗಡೆನೆ ಬಂದ್ವಿ. ಹೋಗೋಣ ಇನ್ನೊಂದ್ಸತಿ, ಇನ್ನೊಂದು ರೌಂಡ್ ಹೋಗೋಣ ನಡ್ರಿ ಸ್ನೇಹಿತರೆ.
ಒನ್ ರೌಂಡ್.
ನಮ್ಮ ಹುಲಿ ಯಾಕೋ ಫುಲ್ ಹುರುಪ್ನಾಗ ಅದಾನ, ಹೋಗೋಣ ನಡ್ರಿ. ಅವನಿಗೇನು ಸ್ಟಾರ್ಟಿಂಗ್ ಬಂದಾಗ ಭಯ ಇತ್ತು, ಈಗ ಹೊಟ್ಟೆ ಭಯ ಇಲ್ಲ. ಇನ್ನೊಂದು ರೌಂಡ್ ಹೋಗೋಣ ಹೊರ ಒಳಗಡೆ. ಸೊ ಇಲ್ಲಿ ನೋಡ್ಬೋದು ಮೇಲ್ಗಡೆ ಇಲ್ಲಿ ನೀರು ಕಂಪ್ಲೀಟ್ ಆಗಿ ಬಸಿತಾ ಇರುತ್ತೆ, ಬಸದ್ ನೀರೇ ಬಂದಿದೆ.
ಇಲ್ಲಿ ಫುಲ್ ಸನಿ ಒಳಗೆ ಅದಾವ ನೋಡಿ.
ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ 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 ಐತೆ.
ಇಲ್ಲಿ ಹಾ ಸ್ನೇಹಿತರೆ, ಇಲ್ಲಿ ನೀವು ನೋಡ್ರಿ ನೀರು ಹೆಂಗ್ ಬಸಾಕತ್ತೈತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೇನೆ ಯಾವ ರೀತಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೀರು ಬರಕ್ಕೆ ಇಷ್ಟೇ ಕಾರಣ, ಮತ್ತೇನು ಇಲ್ಲ. ಇಲ್ಲಿ ಅಂಡರ್ ಗ್ರೌಂಡ್ ಸಿಸ್ಟಮ್ ಇಲ್ಲ, ವಾಟರ್ ಡ್ರೈನೇಜ್ ಸಿಸ್ಟಮ್ ಇಲ್ಲ, ಅಂದ್ರೆ ಡ್ರೈನೇಜ್ ಸಾರಿ ಪಂಪ್ ಸೆಟ್ ಆ ಥರ ಏನಂದ್ರೆ ಏನಿಲ್ಲ, ಬೋರ್ವೆಲ್ ಇಲ್ಲ, ಏನಿಲ್ಲ. ಆದ್ರೆ ಇಲ್ಲಿ ಮೇನ್ ನೀರು ಬರಕ್ಕೆ ರೀಸನ್ ಒಂದೇ ಒಂದು, ಅದೇ ಒಂದು ನೀರು ಬಸಿತಾ ಇರುತ್ತೆ. ಇಲ್ಲಿನ ದೇವ್ರ ಪವಾಡ ಹೆಂಗೋ ಏನೋ ಒಂದು ಗೊತ್ತಿಲ್ಲ, ಆದ್ರೆ ವರ್ಷದ 365 ದಿನನೂ ನೀರು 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 ನೀರಲ್ಲೇ ಇರ್ತಾನೆ ಶಿವಪ್ಪ. ಇಲ್ಲಿ ನೀವು ನೋಡ್ಬೋದು, ನಾವು ಒಳಗಡೆ ಹೋಗಿದ್ವಲ್ಲ.
ವೆಂಕಿ ಬ್ರೋ ಅದು ಇಲ್ಲಿ.
ಸೊ ಇಲ್ಲಿ ನೋಡ್ಬೋದು ಕೆಳಗಡೆ ಎಷ್ಟು ಪ್ಯೂರ್ ಆಗಿದೆ ಅಂತ ನೀರು ಹೇಳ್ಬಿಟ್ಟು. ಸೊ ನೀರು ಬಂದರೂ ಕೂಡ ಯಾರು ಏನೋ ಜಾಸ್ತಿ ಇದು ಮಾಡಕ್ ಹೋಗ್ಬೇಡಿ. ಸೊ ಸ್ವಚ್ಛತೆ ಕಾಪಾಡೋದು ನಮ್ಮ ಮೊದಲ ಹಕ್ಕಾಗಿರುತ್ತೆ. ಸೊ ಸ್ನೇಹಿತರೆ, ಇಲ್ಲಿ ನೋಡ್ರಿ ಯಾವ ರೀತಿಗೆ ಅಂತ ಹೇಳ್ಬಿಟ್ಟು. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಬಂದೀನಿ ಈ ಒಂದು ಪ್ಲೇಸಿಗೆ, ಹೊಟ್ಟೆ ಬಂದೇ ಇರಲಿಲ್ಲ. ಸೊ ಬಂದು ನನಗೂ ಕೂಡ ಖುಷಿ ಆಯಿತು. ವೀಕೆಂಡ್ಸ್ ಇನ್ನೇನು ಬಂತಲ್ಲ, ವೀಕೆಂಡ್ ಎಕ್ಸಾಮ್ಸ್ ಎಲ್ಲ ಎಲ್ಲರದ್ದು ಮುಗ್ದಿದೆ. ಸೊ ಇಲ್ಲಿ ಬರ್ರಿ, ಬಂದು ನಿಮ್ಮ ಫ್ರೆಂಡ್ಸ್ ಎಲ್ಲ ಚಿಲ್ಲೌಟ್ ಮಾಡ್ಕೊಂಡು ಹೋಗ್ರಿ. ನೀರು ಆಮೇಲೆ ಯಾರ್ಯಾರು ಅಂಜಿಕೆ ಐತಿ, ಯಾರ್ಯಾರು ಬುಡ್ಡದಿರಿ ಅಂದ್ರೆ ಕುಳುಕಿದಿರಿ, ಯಾರು ಬರಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಗೆ ಅಂಜಿಕೆ ಬಂದ್ರು ಬರ್ಬೋದು. ಆಮೇಲೆ ಇಲ್ಲೇನಿಲ್ಲ, ಅಷ್ಟೊಂದು ಭಯ ಪಡುವಂಥದ್ದು ಏನಿಲ್ಲ. ಇಲ್ಲಿ ನಮ್ಮ ಶಿವಪ್ಪ ಅವರಿದ್ದಾರೆ, ಇಲ್ಲಿ ಓಂ ಅಂತ ಕೂಡ ಹಾಕಿದ್ದಾರೆ, ನೋಡ್ಬೋದು. ಈ ಕಲ್ಲು ಸ್ನೇಹಿತರೆ, ಈ ಕಲ್ಲು ನೋಡಿದ್ರೆ ಗೊತ್ತಾಗ್ಬೋದು ನೀವು ಈ ಒಂದು ದೇವಾಲಯ ಎಷ್ಟನೇ ಇಸ್ವಿಲಿ ಅಂತ ಹೇಳ್ಬಿಟ್ಟು. ನಾನು ಸ್ಟಾರ್ಟಿಂಗ್ ಹೇಳಿದಾಗೆ ಇದು 12ನೇ ಶತಮಾನ. 12ನೇ ಶತಮಾನ ಅಂದ್ರೆ ಈಗ ಲೆಕ್ಕ ಹಾಕೊಂಡ್ರೆ ಸುಮಾರು 800ರಿಂದ 900 ವರ್ಷ ಕಾಲ ಹಳೆಯದ ಒಂದು ದೇವಸ್ಥಾನ. ಸೊ ಈ ಒಂದು ಕಾಲದಲ್ಲೂ 800ರಿಂದ 900 ವರ್ಷ ಹಳೆಯ ದೇವಸ್ಥಾನ ನಮ್ಮಲ್ಲಿದೆ ಅಂತ ಹೇಳಿದ್ರೆ ಅದು ನಾವು ಅಚ್ಚರಿ ಪಡುವಂಥ ವಿಷಯ, ಆಮೇಲೆ ನಮ್ಗೆ ಹೆಮ್ಮೆ ಪಡುವಂಥ ವಿಷಯ. ಯಾಕಂತ ಹೇಳಿದ್ರೆ ಅವಾಗಿನ ಕಾಲದಲ್ಲೆಲ್ಲ ಜಾಸ್ತಿ ಈ Vijayapura ದಲ್ಲಿ ಧ್ವಂಸಗಳನ್ನ ಮಾಡ್ತಿದ್ರು ಹಿಂದೂ ದೇವಾಲಯಗಳನ್ನ. ಆದರೆ ಈ ಒಂದು ಅಂಡರ್ಗ್ರೌಂಡಲ್ಲಿ ಈ ರೀತಿ ಮಾಡಿ ಈ ಒಂದು ದೇವಸ್ಥಾನ ಸಂರಕ್ಷಣೆ ಮಾಡುವ ಒಂದು ಹಂತದಲ್ಲಿ, ಅಂದ್ರೆ ಆ ಒಂದು ಟೈಮಲ್ಲಿ ಕೈಗೊಂಡ ಒಂದು ಕಾರ್ಯಕ್ರಮ ಇದೆಯಲ್ಲ, ಅದು ತುಂಬಾನೇ ಅದ್ಭುತಕಾರಿ. ಆಮೇಲೆ ತುಂಬಾನೇ ಅಪ್ರಿಷಿಯೇಟ್ ಮಾಡ್ಬೇಕು ಅವ್ರಿಗೆ. ಈ ಒಂದು ದೇವಸ್ಥಾನ ಕಟ್ಟಿರೋ ಒಂದು ಶಿಲ್ಪಿ ಅಥವಾ ಅವ್ರು ಯಾರಿದ್ದಾರೆ ಅವ್ರಿಗೆಲ್ಲ ಒಂದು ಇಲ್ಲಿಂದ ಹ್ಯಾಟ್ಸ್ ಆಫ್. ಅವರು ಈ ಟೈಮಲ್ಲಿ ಇಲ್ಲದೆ ಇರ್ಬೋದು, ಆದರೆ ಬಹುಶಃ ನಾವಿಲ್ಲಿ ಬಂದಿದ್ದೀವಿ, ಅವರೆಲ್ಲ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಅಂದ್ರೆ ಇಲ್ಲಿಲ್ಲ, ಮೇಲ್ಗಡೆಯಿಂದ ಕುತ್ಕೊಂಡು ನೋಡ್ಬೋದು ಅಂತ ನನ್ನ ಆಶಯ. ಸೊ ಸ್ನೇಹಿತರೆ ಬರ್ರಿ, ನಾವು ಹೋಗೋಣ. ಇವರೆಲ್ಲ ನಮ್ಮ ಫ್ರೆಂಡ್ಸ್ ನೋಡ್ರಿ. ಇವ ಪವನ, ಅವ ಹಿಂದಿರೋ ವೆಂಕಟೇಶ, ಅವನೇ ಗಂಡು ಗಲ್ಲಿ ಫಸ್ಟ್ ಎಂಟ್ರೆನ್ಸ್ ಕೊಟ್ಟ ಅವನೇ. ಆಮೇಲೆ ನೆಕ್ಸ್ಟ್ ಇವ ನಮ್ಮ ಪವನಣ್ಣ.
ಹಾಂ, ಬರ್ರಿ ಹೋಗೋಣ ಹಂಗೆ. ನಮ್ಮ ಪವನಣ್ಣ ಹಿಂದೆ ಬಿಡಮ್ಮ, ನಾವು ಸೆಂಟ್ರ, ನಮ್ಮ ವೆಂಕಟೇಶ್ ಬ್ರೋ ಅಲ್ಲ ಮುಂದೆ. ಸೊ ಬರ್ರಿ, ಜಿರ್ಲೆ ನೋಡ್ರಿ, ಜಿರ್ಲೆ ಹೆಂಗೆ ಹೋಗತಿ. ಐ ನಡಿ ಹೊರಗೆ ನಡಿ. ಸೊ ಇಲ್ಲಿ ನಾವು ಸ್ಟಾರ್ಟಿಂಗ್ ಬರ್ಬೇಕಾರೆ ಹಾವು ಹಂಗೇನ್ರ ಇರ್ತಾವಂತ ನಾವು ಅನ್ಕೊಂಡ್ವಿ. ದೇವ್ರ ಪುಣ್ಯ ಇಲ್ಲಿ ಏನು ಇಲ್ಲ ಅಂತವು. ನೀವು ಸ್ಟಾರ್ಟಿಂಗ್ ಡೋರ್ ನೋಡಿದ್ರು ಕೂಡ ಕುಲ್ಲನೇ ಅಂದ್ರೆ ಓಪನ್ ಐತಿ, ಜಾಸ್ತಿ ಅಂತ ಪರಿ ಏನಿಲ್ಲ, ಪ್ರೊಟೆಕ್ಷನ್ ಏನು ಕೊಟ್ಟಿಲ್ಲ. ಆದ್ರೂ ಕೂಡ ಇಲ್ಲಿ ನೋಡ್ಬೋದು Shivalinga, Shivalinga ಅಂತೀನಿ ಸಾರಿ, ತೆಂಗಿನಕಾಯಿ. ಸೊ ಬರ್ರಿ ಬಂದು ನಿಮಗೆ ಇಲ್ಲೇ ಬಂತು, ಹೊರಗೆ ಬಂತು. ಇಲ್ಲಿ ಬರ್ತಾ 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 ಹಂಗೆ ಔಟ್ಸೈಡ್ ಬಂದ್ವಿ, ನೋಡ್ಬೋದು. ಸೊ ಹಾಂ, ನಾವು ಇಲ್ಲಿ ಸ್ಟ್ರೇಟ್ ಇಳಿದಿದ್ದು ಅಲ್ಲಿಂದಾನೆ. ಸೊ ಇಲ್ಲಿ ಜಿಗ್ಜಾಗ್ ಆಗಿ ಇಲ್ಲೊಂದಿದೆ, ಇಲ್ಲೊಂದಿದೆ, ಆಮೇಲೆ ಅಲ್ಲಿ ಕೆಳಗಡೆ ಒಂದಿದೆ, ಮತ್ತು ಆ ಕಡೆ ಕೆಳಗಡೆ ಕೂಡ ಒಂದಿದೆ, ನೀವು ನೋಡ್ಬೋದು. ಈ ಜಿಗ್ಜಾಗ್ ಕಾರಣಕ್ಕೆ ಇಷ್ಟೇ, ಯಾರು ಈಸಿಯಾಗಿ ಇಳಿಬಾರ್ದು, ಇಳಿದ್ರು ಕೂಡ ಅವ್ರಿಗೇನು ಗೊತ್ತಾಗ್ಬಾರ್ದು ಅಂತ ಹೇಳ್ಬಿಟ್ಟು. ಮಾಮ, ಆ ಸ್ಟಾರ್ ಇದು ಬಿದ್ದೈತೆ ನೋಡಿ, ತೆಗಿಯೋದು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ನಾವು ನಮ್ಮ
ಸೊ ಸ್ನೇಹಿತರೆ, ಈ ಥರ ಎಲ್ಲ ಯಾರು ಮಾಡಕ್ ಹೋಗ್ಬೇಡ್ರಿ. ಸುಮ್ಮನೆ ನಮ್ಮ ನಮ್ಮ ಸಂಸ್ಕೃತಿ ನಾವೇ ರಕ್ಷಣೆ ಮಾಡ್ಕೋಬೇಕು. ಸೊ ಸ್ನೇಹಿತರೆ, ಮೇಲೆ ಹೋಗಿ ಸಿಗ್ತೀನಿ ಬರ್ರಿ ನಿಮ್ಗೆ ಯಾವ ರೀತಿ ಅಂತ ತೋರಿಸ್ಕೊಂಡು. ಸೊ ಸ್ನೇಹಿತರೆ, ನಾವೀಗ ಹೊಂಟಿ ವಾಪಸ್. ಭಾಳ ಅಂದ್ರೆ ಭಾಳ ತಂಪದ ನೀರೇ, ಯಾಕಂದ್ರೆ ಅಂಡರ್ಗ್ರೌಂಡ್ ಅಲ್ಲ, ಅಂಡರ್ಗ್ರೌಂಡ್ ತಂಪೇ ಇರ್ತೈತಿ. ಸೊ ಬರ್ರಿ ಹೋಗೋಣ ಹೊರಗೆ. ಸೊ ನೀವೇನು ನೋಡತ್ತಿರಲ್ಲ, ಅದೇ ಹೊರಗೈತಿ. ಸೊ ನಮ್ಮ ಪವನವ್ರ ಮ್ಯಾಗ ಹೊಂಟಾರ ಫಸ್ಟ್. ಮಾಮ, ಅಲ್ಲಿ ಸ್ಟೆಪ್ಸ್ ಮ್ಯಾಗ ಕಾಲು ಹಿಡ್ಕೊ.
ಫೋನ್ ಇಸ್ಕೊ.
ಹಾಂ, ಅಲ್ಲಿ ಒಂದು ಕಡೆ ಅಲ್ಲೇ ಇಟ್ಬಿಡು ಮ್ಯಾಗ.
ಫೋನ್ ಪೂರ್ತಿ ಹೊರಗಡೆ.
ಹಾಂ, ಪೂರ್ತಿ ಹೊರಗೆ ಇಟ್ಬಿಡು, ಬಿದ್ದಿತ್ತು ಮತ್ತೆ. ಸೊ ಸ್ನೇಹಿತರೆ, ನಾವು ಇಲ್ಲಿ ಕೆಳಗಡೆ ಬರೋ ಮಿಷನ್ ಕಂಪ್ಲೀಟ್ ಆಗೈತಿ. ಈಗ ಏನಿಲ್ಲ, ಬರೀ ಮ್ಯಾಗ ಹತ್ತದಷ್ಟೇ. ಮ್ಯಾಗ ಹತ್ತಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮ್ಯಾಗ ಹೋಗ್ಬಿಡಮ್ ಬರ್ರಿ.
ಏನ್ ಮ್ಯಾಮ್ ನೀ ಪೂರ್ತಿ ಮಾಡ್ತಾ
ಹತ್ತು ಮ್ಯಾಗ ಹತ್ತು ಪೂರ್ತಿ ಹತ್ಬಿಡು ಮ್ಯಾಗ. ಶೇಕ್ ಅಲತ್ತಿನ ಫುಲ್ ಬಾಡಿ ಫುಲ್ ತಂಪದ. ಇದು ಕಾಶ್ಮೀರಕ್ಕೆ ಹೋದಾಗ ಹೆಂಗಾಗಿರ್ತಾರ ಬಾಯ್, ಹಳಿ ಮುದ್ಕೊರಿಲ್ಲ ಮಾಡ್ಕೋತ ಹಂಗಾಗತ್ತ ಎಲ್ಲಾರ ಬಾಯ್. ವೆಂಕಟೇಶ್ ಅಣ್ಣ ಫುಲ್ ಗಂಡುಗಲಿ ಅಣ್ಣ, ರಾಜ ಒಲಿಯದಾನ, ಹೊಟ್ಟೆ ಏನೂ ಆಗಲ್ಲ ಅಣ್ಣಗ. ಮಮ್ಮ ತೂ ತಡಿ, ಬರ್ತೀನಿ ತಡಿ ನಾನೇ. ಓಂ ನಮ ಶಿವಾಯ. ಶಿವಪ್ಪ ಹೋಗಿ ಬರ್ತೀವಪ್ಪ, ತೋ ಅಷ್ಟು ಹಿಡ್ಕೊ.
ಬಿದ್ದಿಯಪ್ಪ.
ಸೊ ಸ್ನೇಹಿತರೆ ನೋಡ್ಬೋದು,
ನಾನು
ಆಗತ್ತಿಲ್ಲ ಒಟ್ಟಾಗತ್ತಿಲ್ಲ, ಫುಲ್ ತಂಡೈತಿ.
ಅಯ್ಯ
ನಾ ಬರತ್ತೀನಿ ತಡ್ರಿ. ಯಪ್ಪ, ಇಂಥ ಅಡ್ವೆಂಚರಸ್ನ ಜೀವನದಾಗ ಎಲ್ಲೂ ನೋಡಿಲ್ಲ, ನೋಡೋದು ಇಲ್ಲ. ಅದು ನಮ್ಮ ಬಿಜಾಪುರದಾಗ ಅಂತೂ ಸಾಧ್ಯನೇ ಇಲ್ಲ. ಬಿಜಾಪುರದಾಗ ಇಂಥ ಗೊತ್ತಲ್ಲ ಪ್ಲೇಸ್ ಭಾಳ ಭಾಳ ಅದಾವು. ಎಕ್ಸ್ಪ್ಲೋರ್ ಮಾಡಕ್ಕೆ ಯಾರು ಇಲ್ಲ ಅಷ್ಟೊಂದು. ಸೊ ಅದಕ್ಕೆ ಎಲ್ಲೆಲ್ಲಿ ರಹಸ್ಯಮಯವಾದಂಥ ಪ್ಲೇಸ್ ಅದು ಅಲ್ಲೆಲ್ಲ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ಆ ರಹಸ್ಯಮಯ ತೋರಿಸೋ ಲಿಸ್ಟ್ ಒಳಗೆ ಇದೊಂದಿತ್ತು. ಇದೇ ಫಸ್ಟ್ ಸಾಹಸ ನಮ್ಮ ಶಿವಪ್ಪರ ಒಂದು ಸನ್ನಿಧಿಯಲ್ಲಿ ಸ್ಟಾರ್ಟ್ ಮಾಡೀನಿ. ಬರ್ರಿ ಮ್ಯಾಗ ಬರ್ತೀನಿ, ಅಲ್ಲೇ ಬಂದು ಮ್ಯಾಗ ಬಂದು ಮಾತಾಡೋದು.
ತಡಿ ಫೋನ್.
ನಾವು ಹೆಂಗೆ ವೆಂಕಟೇಶ್ ಹೋಗಿ ಬರತ್ತ ನೋಡ್ರಿ ಇಲ್ಲಿ ಹೆಂಗೆ ಬರತ್ತನ ವೆಂಕಟೇಶ್ ಅಣ್ಣ. ಏ ಏನ್ ಮಾಡತ್ತಿಲ್ಲ? ಸೊ ಸ್ನೇಹಿತರೆ, ಇಲ್ಲಿ ಒಂದು ರಹಸ್ಯಮಯವಾದ ಜಾಗ ಐತಿ. ಇಲ್ಲಿ ಯಾರು ಹೋಗ್ಬೇಕಂದವರು ಹೋರಿ, ಆಮೇಲೆ ಹೋಗಿ ಬಂದ್ಮೇಲೆ ಇದನ್ನ ಕ್ಲೋಸ್ ಮಾಡಿಬಿಡ್ರಿ. ಯಾವುದೇ ಪ್ರಾಣಿಗಳು, ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಬಿದ್ದು ಸುಮ್ಮನೆ ಯಾಕೆ ಅವೆಲ್ಲ ತೊಂದರೆ. ಬರ್ರಿ. ಸೊ ಸ್ನೇಹಿತರೆ, ಈಗ ನಾವೆಲ್ಲ ಅಲ್ಲಿ ಕೆಳಗೆ ಹೋಗಿ ಬಂದೀವಿ. ಸೊ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಮೇಲ್ಗಡೆ ಈ ಒಂದು Shivalinga ಐತಿ, ಕೆಳಗಡೆ ಒಂದು Shivalinga ಐತಿ, ನೀವೆಲ್ಲ ನೋಡಿದ್ರಿ, ಎಲ್ಲ ತೋರಿಸಿ ನಿಮ್ಗೆ. ಸೊ ಈ ಒಂದು ಜಾಗ ಏನೈತಿಲ್ಲ, ಇನ್ನ ಕಟ್ಟಡ ಮಾಡತ್ತಾರ, ಇನ್ನ ಕಂಪ್ಲೀಷನ್ ಒಳಗೆ ಐತಿ. ಇದು ಅವಾಗಿನ ಕಟ್ಟಿದ್ದು. ಸೊ ನೆಕ್ಸ್ಟ್ ನಾ ಯಾವಾಗಲೇ ತೋರಿಸಿನಲ್ಲ Shivalinga, ಆ Shivalinga ರೀಸೆಂಟಾಗಿ ಸ್ಥಾಪನೆ ಮಾಡಿದ್ರು ಅಥವಾ ರೀಸೆಂಟಾಗಿ ಇದನ್ನ ಅಂದ್ರೆ ಹಳೆ ಕಾಲದ ಬಿಲ್ಡಿಂಗ್ ಎಲ್ಲ ಇದು ಆಗ್ಬಾರ್ದು ಅಂತೇಳಿ ಒಂದು ಟಚ್ ಕೊಟ್ಟಾರ. ನಾವ್ ಹೆಂಗೆ ಇದು ಮಾಡ್ತಿಲ್ಲ ಹಂಗೆ. ಸೊ ಒಳಗೆ ಹೋಗೋ ಪ್ರಯತ್ನ ಮಾಡೋಣ ಬರ್ರಿ, ಅಲ್ಲೊಂದು ಐತಿ. ಸೊ ಇಲ್ಲೊಂದು ದೇವಸ್ಥಾನ ಐತಿ, ನೀವು ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಬಂದ್ರಿ ಅಂತ ಹೇಳಿದ್ರೆ ಇಲ್ಲಿ ಹೆಣ್ಣು ದೇವರ ಒಂದು ಅಕ್ಕಮಹಾದೇವಿ ಅನಿಸ್ತೈತಿ, ಅಕ್ಕಮಹಾದೇವರದ ಒಂದು ದೇವಸ್ಥಾನ ಕೂಡ ಐತಿ. ಸೊ ಇವೆಲ್ಲ ನೋಡ್ಬೋದು. ಇಲ್ಲೆಲ್ಲ ಏನೋ ಕನ್ಸ್ಟ್ರಕ್ಷನ್ ಮಾಡಕತ್ತಾರ, ಈಗೀಗ ಹೊಸದಾಗಿ ವಿನ್ಯಾಸ ಕೂಡ ಮಾಡತ್ತಾರ. ಸೊ ಸ್ನೇಹಿತರೆ, ನಾ ಹೇಳಿದ್ಮೇಲೆ ನಿಮ್ಗೆ Vijayapura ದಾಗ ಇಂಥ ಒಂದು ಐತಿಹಾಸಿಕ ಸ್ಥಳ ಐತಿ. ಐತಿಹಾಸಿಕ ತಂಪಿಗೆಲ್ಲ ಹಂಗಾಗ್ತೈತಿ. ಐತಿಹಾಸಿಕ ಸ್ಥಳನ ಸಂರಕ್ಷಣೆ ಮಾಡೋದು ನಮ್ಮ ನಿಮ್ಮ ಒಂದು ಕರ್ತವ್ಯ ಆಗೈತಿ. ಸೊ ಇದನ್ನ ಇದೇ ರೀತಿಯಾಗಿ ಸಂರಕ್ಷಣೆ ಮಾಡಿಕೊಂಡು ಮುಂದಿನ ಪೀಳಿಗೆಯವ್ರಿಗೆ ತೋರಿಸುವಂಥ ಪ್ರಯತ್ನ ಮಾಡೋಣ. ಸೊ ಇದಕ್ಕೆ ಸಂಬಂಧಪಟ್ಟವರು ಯಾರೇ ಆಗಿರಲಿ, ಅವರು ಇವರು ಅಂತ ಹೇಳೋದು ಬೇಡ. ಸೊ ಯಾರೇ ಇದ್ರೂ ಕೂಡ ಇದನ್ನು ಇದೇ ರೀತಿಯಾಗಿ ಸಂರಕ್ಷಣೆ ಮಾಡಿಕೊಂಡು ಮುಂದೆ ಬರೋ ಪೀಳಿಗೆ ಎಲ್ಲ ಈ ಒಂದು ದೇವಸ್ಥಾನ ಇರಲಿ, ನೋಡಲಿ. ಆಮೇಲೆ ಅವ್ರಿಗೂ Kalyani chalukya ರ ಕಾಲದಲ್ಲಿ ದೇವಸ್ಥಾನ ಯಾವ ರೀತಿಯಾಗಿ ನಿರ್ಮಾಣವಾಗಿತ್ತು ಅದನ್ನೆಲ್ಲ ತೋರಿಸಿ, ಅವರು ಅವ್ರ ಪೀಳಿಗೆಗೆ ಮುಂದೆ ಬರೋ ಪೀಳಿಗೆಗೆಲ್ಲ ತೋರಿಸ್ಲಿ ಅಂತ ನಾನು ಭಾವಿಸ್ತಾ. ಸೊ ಸ್ನೇಹಿತರೆ, ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನನ್ನ ಒಂದು Vijayapura ದಲ್ಲಿರೋ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ನ ಎಕ್ಸ್ಪ್ಲೋರ್ಡ್ ಮಾಡೀನಿ. ಸೊ ವಿಡಿಯೋ ಯಾರಿಗೆ ಇಷ್ಟ ಆಗೈತಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಕಂಟೆಂಟ್ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.